ಸೊ ಗೆಳೆಯರೆ, ನಂದೊಂದು ಕ್ವಶನ್ ಇದೆ. ನೀವು ದೆವ್ವ ಭೂತಗಳನ್ನೆಲ್ಲ ನಂಬ್ತೀರಾ? ನೋಡಿ, ರಾತ್ರಿ 2 ಗಂಟೆ ಆಗಿದೆ ನೋಡಿ, ಮಾತಾಡೋ ಒಂದು ಟಾಪಿಕ್ ನೋಡಿ ಏನು ಅಂತ. ನಾನು ಒಬ್ಬನೇ ಇದ್ದೀನಿ ಇಲ್ಲಿ. ನೀವು ದೆವ್ವ ಭೂತಗಳನ್ನೆಲ್ಲ ನಂಬ್ತೀರಾ? ಸೊ ನನ್ನ ಕ್ವಶನ್, ನನ್ನನ್ನು ನೀವು ಕೇಳೋದಾದರೆ ನಾನು ಆಬ್ವಿಯಸ್ಲಿ 100% ನಾನು ನಂಬೇ ನಂಬ್ತೀನಿ. ನಾನು ಶಿವಭಕ್ತ. ಸೊ ಹಾಗಾಗಿ ಪಾಸಿಟಿವ್ ಇದ್ದ ಕಡೆ ನೆಗೆಟಿವ್ ಇದ್ದೇ ಇರುತ್ತೆ. ಸೊ ನಾನು ನಿಮಗೊಂದು ಸ್ಟೋರಿ ಹೇಳ್ತೀನಿ. ಇದು ಏನು ಅಂತಂದರೆ, ನಾನು ಮಡಿಕೇರಿಲಿರೋತ್ತಿಗೆ ಒಂದು ರಾತ್ರಿ ಒಂದು ಇದೇ ಸಮಯ, ಒಂದು 1 ಇಂದ 2 o'clock ಸಮಯ, ನಮ್ಮ ಮಿಸ್ಸಸ್ದು, ಗೆಳೆಯರೆ ನೋಡಿ ಇದು ರಾವತ್ನಳ್ಳಿ, ಹಾಂ ಇದೇ ಸಮಯ ಏನು ಅಂತಂದರೆ ರಾತ್ರಿ 12ರಿಂದ 1 ಗಂಟೆ ಸಮಯ. ಅವಾಗ ಏನಾಗಿತ್ತು ಅಂದರೆ, ನಮ್ಮ ಮಿಸ್ಸಸ್ದು ಅಮ್ಮಂದು ಅಣ್ಣನ ಮನೆ, ಅಂದರೆ ನಮ್ಮ ಮಿಸ್ಸಸ್ದು ಅಜ್ಜಿ ಮನೆ, ನಮ್ಮ ಮಿಸ್ಸಸ್ದು ಮಾವನ ಮನೆ ಆ್ಯಕ್ಚುಲಿ. ಓಕೆ, ಅದು ಅಲ್ಲಿ ಅವ್ರದ್ದು ಅಜ್ಜಿ ತೀರ್ಕೊಂಡಿದ್ರು. ಅಜ್ಜಿ ತೀರ್ಕೊಂಡು ತಿಥಿ ಆಗಿತ್ತಿಲ್ಲ. ಮಧ್ಯದಲ್ಲಿ ನಾನು ಮತ್ತು ನಮ್ಮ ಮಿಸ್ಸಸ್ ಏನು ಮಾಡಿದ್ವಿ ಅಂದರೆ, ನನ್ನ ವೈಫು ಏನು ಮಾಡಿದ್ವಿ ಅಂದರೆ, ಒಂದ್ಸತಿ ನಮ್ಮ ಮಾಮನ ಮನೆಗೆ ಹೋಗಿ ಬರೋಣ ಅಂತ ಹೇಳಿದ್ಲು. ಓಕೆ, ನಾನಾಗ ಮಡಿಕೇರಿಲಿ ಇದೆ, ನಾನು ಕಾರ್ ತಗೊಂಡು ಅವಳನ್ನ ಕೂರಿಸ್ಕೊಂಡು ಹೋದೆ ಅಲ್ಲಿ ಅವ್ರ ಮನೆಗೆ. ಅವ್ರ ಮನೆ ಸ್ವಲ್ಪ ಇಂಟೀರಿಯರು, ನೀವು ರಾಜಸೀಟ್ ಮೇಲಿಂದ ನಿಂತು ಕೆಳಗೆ ನೋಡಿದ್ರೆ ಕಾಣುತ್ತೆ ಅವ್ರ ಮನೆ, ಅವ್ರದ್ದು ಪ್ರಾಪರ್ಟಿ. ಅಲ್ಲಿ ಒಂದು ಜಾಗ ಇದೆ, ಏನು ಅಂತಂದರೆ ಪ್ಲೇನ್ ಏರಿಯಾ, ಕಾಡೇನಿಲ್ಲ. ಆದರೆ ಅಲ್ಲಿ ಏನು ಮಾಡ್ತಿದ್ರು ಅಂದರೆ, ಅವರು ಒಬ್ಬರಿಗೆ ರೆಂಟಿಗೆ ಕೊಟ್ಟಿದ್ರು. ಅವರು ಏನು ಮಾಡ್ತಿದ್ರು ಅಂದರೆ, ಅವರು ಮಾಂಸದ ವ್ಯಾಪಾರಿ ಆಗಿದ್ರು ಮಡಿಕೇರಿಲಿ. ಅವರು ಸ್ವಲ್ಪ ವೆಲ್ ನೋನ್ ಪರ್ಸನ್ ಮಡಿಕೇರಿ ಟೌನ್ಗೆ, ಅವ್ರದ್ದು ಹೆಸರೆಲ್ಲ ಹೇಳಲ್ಲ. ಅವರು ಆ ಒಂದು ಪ್ಲೇಸ್ಗೆ ಹಂದಿಗಳನ್ನ ಮತ್ತು ಕುರಿಗಳನ್ನ ತಗೊಬಂದ್ಬಿಟ್ಟು ಕಟ್ ಮಾಡ್ತಾಯಿದ್ರು. ಓಕೆ, ಸೊ ಅವಾಗ ಏನಾಗ್ತಿತ್ತು ಅಂದರೆ, ಆ ರಕ್ತ ಎಲ್ಲ ಅಲ್ಲಿ ಚರಂಡಿಲಿ ಹೋಗ್ತಾ ಇತ್ತು. ಸೊ ಅದಕ್ಕೆ ಅವ್ರೇನು ಮಾಡ್ತಿದ್ದಿಲ್ಲ, ಅದು ತೋಟಕ್ಕೆ ಹೋಗ್ಬಿಟ್ಟು ರಕ್ತ ಎಲ್ಲ ವೇಪರ್ ಆಗ್ತಾ ಇತ್ತು. ಸೊ ಆ ಒಂದು ಕಾರಣಕ್ಕೆ ಅಲ್ಲಿ ಸ್ವಲ್ಪ ಸಂಚಾರ ಸ್ವಲ್ಪ ಜಾಸ್ತಿ ಆಯಿತು. ಗೊತ್ತಲ್ಲ ಯಾವುದದು ಅಂತ ನಾನು ಹೇಳಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ನಾವು ಏನು ಮಾಡಿದ್ವಿ ಅಂದರೆ, ಅವ್ರದ್ದು ಅಜ್ಜಿ ತೀರ್ಕೊಂಡಿದ್ರಲ್ಲ ಅವತ್ತು ನಮ್ಮ ಕಡೆ ಕಲೆ ಹೋಗೋದು ಅಂತ ಹೇಳ್ತಾರೆ. ಅಂದರೆ ಆ ಒಂದು ಸ್ಪಿರಿಟ್ ಮನೆಯಿಂದ ಹೋಗೋದು ಒಂದು ಅದೊಂದು ಸಂಪ್ರದಾಯ. ಅದೇನು ಅಂತಂದರೆ, ಆಸ್ಟ್ರಾಲಜರೆಲ್ಲ ಕೇಳಿಬಿಟ್ಟು ಬಂದು ಈ ಟೈಮ್ಗೆ ಅದು ಸ್ಪಿರಿಟ್ ಹೋಗುತ್ತೆ ಅಂತ. ನಮಗೆ ಗೊತ್ತಿಲ್ಲ, ನಾವು ಹೋಗೋದಿನ ಏನು ಅಂತಂದರೆ ಅವತ್ತೇ ಹೋಗೋದು, ನಮಗೆ ಗೊತ್ತಿಲ್ಲ. ನಾವು ನೋಡಿ ಅಲ್ಲೋಗಿ ಸಿಕ್ಕಾಕೊಂಡಿದ್ವಿ.